ವಿಶಾಲ ಭಾರತದ ಅನೇಕ ಚಿಕ್ಕ ಪುಟ್ಟ ದೊಡ್ಡ ರಾಜ್ಯಗಳ ಕ್ಷೇತ್ರಗಳನ್ನೊಳಗೊಂಡಿರುವ 140 ಕೋಟಿ ಜನಸಂಖ್ಯೆಯ ಸಂವಿಧಾನಬದ್ಧ ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಿರುವ ಭಾರತ ದೇಶದ ಪ್ರಜಾಪ್ರಭುಗಳೇ, ಪ್ರಜಾಪ್ರಭುತ್ವದ ಮಾಲೀಕರೇ, ಪ್ರಜಾಪ್ರಭುತ್ವದ ಯಜಮಾನರೇ, ನಿಮಗೊಂದು ಮನಪೂರ್ವಕ ನಮಸ್ಕಾರ. ನಾನು ನಿಮ್ಮ ಮುಂದೆ ಒಂದು ಹೊಸ ವಿಚಾರವನ್ನು ಸಂವಿಧಾನಬದ್ಧ ಸಂಸ್ಥೆಯ ದಾರಿಯಲ್ಲಿ ಮುಂದಿಡಲು ನಿಮಗೆ ಒಪ್ಪಿಗೆಯಾದರೆ ಅದನ್ನು ಚಳವಳಿಯ ಮೂಲಕ ಮುಂದುವರಿಸಿ ನಿಮ್ಮ ನಮ್ಮ ಕುಟುಂಬದ ಶೋಷಣೆ ನಿಂತು ನನ್ನ ಮತ ನನ್ನ ಹಿತ, ನನ್ನ ಮತ ನನ್ನ ಸಮೀಪದ ಕುಟುಂಬಗಳ ಹಿತ, ನನ್ನ ಮತ ನನ್ನ ಹಳ್ಳಿಯ ಹಿತ, ಹಳ್ಳಿ ಹಳ್ಳಿಗಳಿಂದ ಕೂಡಿದ ನನ್ನ ದೇಶದ ರಾಜ್ಯದ ಹಿತ. ಈಗಿರುವ ವ್ಯವಸ್ಥೆ ದಿಲ್ಲಿಯಿಂದ ಹಳ್ಳಿಯವರೆಗೆ ಲೋಕಸಭೆ, ಮತ್ತೊಂದು ವ್ಯವಸ್ಥೆ ರಾಜ್ಯದಿಂದ ಹಳ್ಳಿ, ಪಟ್ಟಣ ಪಂಚಾಯತು, ಮತ್ತೆ ಅನೇಕ ಸಂಘ ಸಂಸ್ಥೆಗಳಿಗೆ ಆಡಳಿತದ ವ್ಯವಸ್ಥೆ. ಬಂಧುಗಳೇ, ಹಿಂದಕ್ಕೆ ರಾಜರಿದ್ರು, ರಾಜರ ಆಡಳಿತವಿತ್ತು. 1000 ವರ್ಷದ ಇತಿಹಾಸವನ್ನು ಸ್ವಲ್ಪದರಲ್ಲಿ ಹೇಳ್ತಾ ಇದ್ದೇನೆ.
ಬಲಿಷ್ಠರಾದವರು ಯುದ್ಧ ಮಾಡ್ತಾ ಇದ್ರು. ಬೇರೆ ದೇಶವನ್ನ ತಮ್ಮ ಅಡಿಯಲ್ಲಿ ತೆಗೆದುಕೊಂಡು ಜನರನ್ನ ಆಳ್ತಾ ಇದ್ರು. ಅದೊಂದು ಕಾಲ. ಅದೇ ಪ್ರಕಾರ ಸಂಘ ಸಂಸ್ಥೆಗಳು, ಸಂಸ್ಥಾನಿಕರು ಕೆಲವೊಂದು ದಿನ ನಮ್ಮನ್ನಾಳಿದರು. ಭಾರತದ ಬಗ್ಗೆ ಹೇಳುವುದಾದರೆ, ಜನರ ವಿಚಾರವನ್ನು ದುರುಪಯೋಗಪಡಿಸಿಕೊಂಡು ಬ್ರಿಟಿಷರು ಅನೇಕ ವರ್ಷಗಳ ಕಾಲ ನಮ್ಮನ್ನಾಳಿ, ನಮ್ಮನ್ನು ಗುಲಾಮರನ್ನಾಗಿ ಮಾಡಿ ಅನೇಕ ವರ್ಷಗಳ ಕಾಲ ಆಳಿದರು. ನಂತರ ದೇಶಭಕ್ತ ಜನರು ತಮ್ಮ ಕುಟುಂಬವನ್ನೇ ಮರೆತು ತಮಗಾಗಿ ಮತ್ತು ದೇಶದ ಜನತೆಯ ಸಲುವಾಗಿ ಬಲಿದಾನ ಕೊಟ್ಟು, ರಕ್ತ ಚಿಮ್ಮಿ, ಗುಲಾಮಗಿರಿ ಎಂಬ ಕಹಿ ಅಂಶವನ್ನು ಬೇರ್ಪಡಿಸಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟರು. ಸ್ವಾತಂತ್ರ್ಯ ಸಿಕ್ಕು 75-76 ವರ್ಷಗಳು ಗತಿಸಿವೆ. ಜನತೆಯ ಹಿತಕ್ಕಾಗಿ, ಜನತೆಯ ಸಮಾನತೆಗಾಗಿ ಸಂವಿಧಾನವನ್ನು ಒಪ್ಪಿಕೊಂಡು ಪ್ರಜಾಪ್ರಭುತ್ವವೆಂಬ ಅತಿ ಪರಿಶುದ್ಧವಾದ, ಪ್ರಜೆಗಳೇ ಮಾಲೀಕರು, democracy by the people, of the people, for the people. ಆದರೆ 75 ವರ್ಷಗಳಲ್ಲಿ ಬ್ರಿಟಿಷರು ಆಡಳಿತ ಮಾಡಿದ ವ್ಯವಸ್ಥೆಯನ್ನೇ ಅಧಿಕಾರಿ ವರ್ಗಗಳ ಮೂಲಕ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ, ಇದು ಸಂವಿಧಾನಬದ್ಧ ಸಂಸ್ಥೆಗಳು. ಅದೇ ಪ್ರಕಾರ ಗ್ರಾಮ ಮಟ್ಟದಲ್ಲಿ, ಅದಕ್ಕಿಂತ ದೊಡ್ಡ ಪಟ್ಟಣದಲ್ಲಿ, ಅದಕ್ಕಿಂತ ದೊಡ್ಡ ಮುನ್ಸಿಪಾಲ್ಟಿ ಅಥವಾ ನಗರ ಆಡಳಿತ, ಈ ವ್ಯವಸ್ಥೆಗಳು ನಮ್ಮ ದೇಶದಲ್ಲಿ ಜಾರಿಯಲ್ಲಿವೆ. ಅದಕ್ಕಾಗಿ 75 ವರ್ಷ ಕಳೆದರೂ ಕೂಡ ಕೆಲವೇ ಕೆಲವು ಕುಟುಂಬಗಳು, ಕೆಲವೇ ಕೆಲವು, ಒಂದು ಪಕ್ಷವನ್ನು ತೆಗೆದುಕೊಂಡ್ರೆ ಅದಕ್ಕೊಂದು ಕುಟುಂಬ ಹೆಡ್ಡದೆ, ಇಲ್ಲ ಅಂದ್ರೆ ಒಬ್ಬ ವ್ಯಕ್ತಿ ಅಥವಾ ಒಂದು ವ್ಯಕ್ತಿಗಳ ಗುಂಪು ಅದಕ್ಕೆ ನಡೆಸಲಿಕ್ಕಿದ್ದಾರೆ. ಇದು ಸಂವಿಧಾನಬದ್ಧ ವ್ಯವಸ್ಥೆ, ಅದಕ್ಕೇನೂ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಈ ವ್ಯವಸ್ಥೆಯು ಸಂಪೂರ್ಣವಾಗಿ 75 ವರ್ಷಗಳಲ್ಲಿ ವಿಫಲವಾಗಿರುವುದರಿಂದ ಪ್ರಜ್ಞಾವಂತ ಜನರು, ಪ್ರಬುದ್ಧ ಜನರು ಒತ್ತಟ್ಟಿಗೆ ಬಂದು ಪ್ರಬುದ್ಧ ಸಮಾಜವನ್ನು ಕಟ್ಟುವ ಸಂಕಲ್ಪದಿಂದ ಜನರ ಆಶೋತ್ತರಗಳನ್ನು ಈಡೇರಿಸುವ ಗುರಿಯೊಂದಿಗೆ ಮನಗಳಲ್ಲಿ, ಮನೆಗಳಲ್ಲಿ, ಮತಗಳಲ್ಲಿ ಪರಿವರ್ತನೆ ಮಾಡಿ ಜನರನ್ನು ಈ ಚಳವಳಿಯಲ್ಲಿ ಸೇರುವಂತೆ ತಿಳಿ ಹೇಳಿ ಅಂತರಂಗದ ಚಳವಳಿಯನ್ನು.